ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಿನ ಪಕ್ಕದಲ್ಲಿ ಒಂದು ಕುಂಟೆ ಇದೆ. ಆ ಕುಂಟೆ ಹತ್ರ ಷಷ್ಠಿ ಮಾಡ್ತೀವಿ. ಇವತ್ತು ಷಷ್ಠಿ ಆದ್ದರಿಂದ ಸ ಅಲ್ಲಿಗೆ ಹೋಗಿ ಮಾಡ್ತಾಯಿದ್ದೀವಿ. ಇವತ್ತು ತುಳುವ ಷಷ್ಠಿ ಅಲ್ವಾ, ಅದಕ್ಕೆ ಮಾಡ್ತಾಯಿದ್ದೀವಿ. ನೋಡಿ, ಒಲೆ ಎಲ್ಲ ಇಕ್ಕೊಂಡಿದ್ದೀವಿ. ಒಲೆ ಉರಿತಾ ಇದೆ. ಯಾರೋ ಬಂದು ಮಾಡ್ಕೊಂಡಿದ್ದಾರೆ, ಅದ್ರ ಮೇಲೇ ನಾವು ಮಾಡ್ಕೊತಾ ಇದ್ದೀವಿ. ಮಾಡ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿದ್ದಾರೆ, ನಾವು ಈಗ ಮಾಡ್ತಾಯಿದ್ದೀವಿ. ನೋಡಿ, ಬಿಸಿನೀರಿಗೆ ಪಾತ್ರೆ ಇಕ್ತಾಯಿದ್ದೀವಿ ಅನ್ನ ಮಾಡಲಿಕ್ಕೆ ಅಂತ. ಅದೇನೋ ಬಿದ್ದೋ ಹಾಕೋಗಿದೆ, ಬಿದ್ದೋಗಲ್ಲ ಇಟ್ಟಿದ್ದಾರೆ. ಈಗ ನೋಡಿ, ಪ್ಲೇಟ್ ಮುಚ್ಕೊತೀನಿ, ನೀರು ಕಾಯಬೇಕು. ನೋಡಿ, ಅಲ್ಲಿ ಒಂದಷ್ಟು ಜನ ಮಾಡಿದ್ದಾರೆ, ಒಂದಷ್ಟು ಜನ ಮಾಡ್ತಾ ಇರ್ತಾರೆ, ಮಾಡ್ತಾ ಇದ್ದಾರೆ. ನಾವು ಈಗ ಬಂದ್ವಿ. ನೋಡಿ, ಒಂದಷ್ಟು ಜನ ಮಾಡಿ ಇಟ್ಬಿಟ್ಟು ಸೈಡ್ಗೆ ಪೂಜೆ ಮಾಡೋಕ್ಕೆ ಅಂತ ಹೋಗಿದ್ದಾರೆ. ಹುತ್ತ ಮತ್ತು ಮುನೇಶ್ವರನ ಗುಡಿ ಇದೆ, ಅಲ್ಲಿಗೆ ಹೋಗಿದ್ದಾರೆ ಮಾಡ್ಕೊಂಬರ್ಲಿಕ್ಕೆ ಅಂತ ಪೂಜೆ. ನೋಡಿ, ಈ ಕುಂಟೆಯಲ್ಲಿ ವರ್ಷ ಮಳೆ ಇಲ್ಲ, ಆದ್ದರಿಂದ ನೀರಿಲ್ಲ. ಇಲ್ಲ ಅಂದಿದ್ರೆ ಇರ್ತಾ ಇತ್ತು ನೀರು. ನೋಡಿ, ಈ ನೀರಿನ ಈ ನೀರು ಕುಡಿತಾ ಇದ್ರು ಕುಂಟೆಯಲ್ಲಿ. ನಾವು ಸಹ ಕುಡ್ದಿದ್ದೇವೆ, ತುಂಬಾ ಚೆನ್ನಾಗಿರ್ತಾ ಇತ್ತು ನೀರು. ಯಾವ ಫಿಲ್ಟ್ರ್ ನೀರಿಗೂ ಕಮ್ಮಿ ಇಲ್ಲ ಈ ಕುಂಟೆಯಲ್ಲಿ ನೀರು, ಆ ಥರ ಇರ್ತಿತ್ತು. ನಾವು ಸಹ ಕುಡಿತಾ ಇದ್ವಿ. ಈಗ ಈ ವರ್ಷ ಮಳೆ ಇಲ್ಲ, ಆದ್ದರಿಂದ ಸಹ ನೀರಿಲ್ಲ, ಅದರಲ್ಲಿ ಖಾಲಿಯಾಗೋಗಿದೆ. ವರ್ಷನೂ ಪ್ರತಿ ವರ್ಷ ಇದ್ದೇ ಇರ್ತಾಯಿತ್ತು ನೀರು. ಏನೋ ಈ ಸತಿ ಮಳೆ ಜಾಸ್ತಿ ಕಡಿಮೆ, ಆದ್ದರಿಂದ ಅದರಲ್ಲಿ ನೀರಿಲ್ಲ, ಖಾಲಿಯಾಗೋಗ್ಬಿಟ್ಟಿದೆ. ನೋಡಿ, ಪೂಜೆ ಮಾಡ್ಕೊಂಡು ಬರೋರೆಲ್ಲ ಮಾಡ್ಕೊಂಡು ಬರ್ತಾಯಿದ್ದಾರೆ. ನಾವು ಮಾಡಿ ಇಟ್ಬಿಟ್ಟು ಹೋಗಿ ಮಾಡ್ಕೊಂಬರ್ಬೇಕು ಪೂಜೆಯನ್ನು. ಮಕ್ಕಳಿಗೆಲ್ಲ ಶಾಲೆಗೆ ಟೈಮ್ ಆಗಿದೆ, ರೆಡಿ ಆಗಿ ಬಂದಿದ್ದಾರೆ, ಕರ್ಕೊಂಡು ಹೋಗಿದ್ದೀವಿ ಅಲ್ಲಿಗೇನೆ. ಅನ್ನ ಕುದಿ ಅನ್ನ ಕಿಕ್ಕಿದ್ದೀನಿ, ಅನ್ನ ಆಗ್ತಾಯಿದೆ. ಈಗ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ಉಪ್ಪು, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಧನಿಯಾ ಸೊಪ್ಪು ಎಲ್ಲ ಹಾಕ್ಕೊಂಡು ಇಸ್ಕೋಬೇಕು ಕೈಯಲ್ಲಿನೇ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಈ ಥರ ಗದ್ದೆಗಳಲ್ಲಿ, ಹೊಲಗಳಲ್ಲಿ, ತೋಟಗಳಲ್ಲಿ ಮಾಡಿದರೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಇದೇ ಥರ ಮಾಡಿದರೆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಮಾಡ್ತಾರೆ, ಸಿಟಿಗಳಲ್ಲೇನು ಅಷ್ಟೊಂದು ಮನೆಯಲ್ಲೇ ಮಾಡಿಕೊಂಡು ಹೋಗಿ ಎಲ್ಲಾದರೂ ಪೂಜೆ ಮಾಡ್ಕೊಬರ್ತಾರೆ ಹುತ್ತಕ್ಕೆಲ್ಲನೂ. ಹಳ್ಳಿ ಕಡೆ ಮಾಡೋರಿದ್ದರೆ ಕಾಮೆಂಟ್ ಮಾಡಿ, ನೀವು ಎಲ್ಲಿ ಮಾಡ್ತೀರಾ, ಹೊಲದಲ್ಲ ಇಲ್ಲ ಮನೆಗಳಲ್ಲ ಗದ್ದೆಗಳಲ್ಲ ಅಂತ. ನಾವಂತೂ ಕುಂಟೆಯಲ್ಲಿನೇ ಮಾಡೋದು, ವರ್ಷ ವರ್ಷವೂ ಸಹ ಮಾಡ್ತೀವಿ. ನೋಡಿ, ಅನ್ನ ಗೊಜ್ಜೆಲ್ಲ ರೆಡಿಯಾಗಿದೆ. ನೋಡಿ, ಎಲ್ಲರೂ ತಿಂತಾ ಇದ್ದಾರೆ, ಒಂದಷ್ಟು ಜನ ಹೋಗಿದ್ದಾರೆ, ಒಂದಷ್ಟು ಜನ ತಿಂತಾ ಇದ್ದಾರೆ. ಮಾಡಿ ತಿಂದ್ಬಿಟ್ಟು ಕೂತ್ಕೊಂಡಿದ್ದಾರೆ ಈ ಕಡೆ ಎಲ್ಲನೂ. ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.